ಏನಾಗುತ್ತೆ ಏನಾಗುತ್ತೆ ಪ್ರಜ್ವಲ್ ರೇವಣ್ಣ ಪ್ರಕರಣ ಏನಾಗುತ್ತೆ, ತೀರ್ಪು ಏನಾಗುತ್ತೆ, ಯಾವ ರೀತಿಯಾಗಿ ಬರುತ್ತೆ, ಎಷ್ಟು ವರ್ಷ ಪ್ರಕಟ ಆಗುತ್ತೆ ಶಿಕ್ಷೆ ಪ್ರಮಾಣ, ಏನ್ ಪ್ರಶ್ನೆಗಳು. ಅಬ್ಬಾಬಬ್ಬ, ಬಹಳ ಕುತೂಹಲ ಇತ್ತು. ಇಡೀ ರಾಜ್ಯದ ಜನ ನೋಡ್ತಾ ಇದ್ರು. ರಾಜ್ಯದ ಜನ ಮಾತ್ರ ಅಲ್ಲ, ಇಡೀ ದೇಶಾದ್ಯಂತ ಈ ಪ್ರಕರಣ ಹೆಂಗೆ ಸುದ್ದಿ ಆಗಿತ್ತು ಅಂತ ಅಂದ್ರೆ ನಮ್ಮ ರಾಜ್ಯದ ಮಾನ ಮರ್ಯಾದೆ ಹೋಗಿತ್ತು. ಎಸ್, ಇದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರಿನ್ಸಿಪಲ್ ಎಡಿಟರ್ ರವಿ ನಾರಾಯಣ್ ಸಂಪರ್ಕದಲ್ಲಿದ್ದಾರೆ ನ್ಯೂಸ್ ಡೆಸ್ಕ್ ಇಂದ ನೇರ ಸಂಪರ್ಕದಲ್ಲಿ. ರವಿ ನಾರಾಯಣ್, ಫೈನಲಿ ಎಲ್ಲರೂ ಕೂಡ ನಿರೀಕ್ಷೆ ಮಾಡಿದಂತೆಯೇ ಆಯಿತು, ಜೀವಾವಧಿ ಶಿಕ್ಷೆಯನ್ನ ಕೋರ್ಟ್ ವಿಧಿಸಿದೆ.
ರಾಮ್, ಬೆಳಗ್ಗೆಯಿಂದನೂ ಕೂಡ ಪ್ರಜ್ವಲ್ ರೇವಣ್ಣ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಏನು ತೀರ್ಪು ಹೊರಬರುತ್ತೆ ಅನ್ನೋದು ಕೂಡ ತೀವ್ರ ಕುತೂಹಲನ ಕೆರಳಿಸ್ತಾ ಇತ್ತು. ಈ ಒಂದು ಪ್ರಕರಣ ಅಂದ್ರೆ ಇಡೀ ರಾಜ್ಯದಲ್ಲೇ ಈ ಒಂದು ಮಾಜಿ ಸಂಸದನಿಗೆ ಏನು ಶಿಕ್ಷೆ ಕೊಡ್ಬೋದು ನ್ಯಾಯಾಲಯ ಅಂತೇಳಿ ಸಾಕಷ್ಟು ಕುತೂಹಲ ಕೆರಳಿಸಿತ್ತು. ಈ ಒಂದು ಕುತೂಹಲಕ್ಕೆ ಈಗ ತೆರೆ ಎಳೆದಿದ್ದಾರೆ. ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆಯನ್ನ ಪ್ರಕಟಿಸಿ ಈಗ ಕೋರ್ಟ್ ಆದೇಶವನ್ನ ಕೊಟ್ಟಿದೆ. ಜೀವಾವಧಿ ಅಂದ್ರೆ ಜೀವ ಇರೋವರೆಗೂ ಕೂಡ ಆತ ಜೈಲಿನಲ್ಲೇ ಕಾಲ ಕಳಿಬೇಕಾಗತ್ತೆ. ಜೀವಾವಧಿ ಶಿಕ್ಷೆಯಾಗಿ ಈಗ ಪರಿವರ್ತನೆ ಆಗಿದೆ. ಇಷ್ಟು ದಿನ ವಿಚಾರಣಾಧೀನ ಕೈದಿಯಾಗಿದ್ದಂತ ಪ್ರಜ್ವಲ್ ರೇವಣ್ಣ ಇನ್ನು ಮುಂದೆ ಸಜಾ ಕೈದಿಯಾಗಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇರಬೇಕಾಗತ್ತೆ. ಈಗಾಗಲೇ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ತೀರ್ಪು ಕೂಡ ಪ್ರಕಟ ಆಗಿದೆ. ಜೀವಾವಧಿ ಶಿಕ್ಷೆ ಮತ್ತು 7 ಲಕ್ಷ ರೂಪಾಯಿಗಳ ಹಣವನ್ನ ಸಂತ್ರಸ್ತೆ ಕೊಡಬೇಕು ಮತ್ತು 5 ಲಕ್ಷ ರೂಪಾಯಿಗಳ ದಂಡವನ್ನ ವಿಧಿಸಿ ಈಗ ಆದೇಶ ಕೊಟ್ಟಾಗಿದೆ. ಈಗಾಗಲೇ ಈ ಒಂದು ಕೋರ್ಟ್ನಿಂದ ಹೊರ ಹೋಗಿರುವಂತಹ ಪ್ರಜ್ವಲ್ ಈಗಾಗಲೇ ಪರಪ್ಪನ ಅಗ್ರಹಾರ ಜೈಲನ್ನ ಕೂಡ ಸೇರ್ತಾ ಇದ್ದಾರೆ. ಈ ಒಂದು ಆದೇಶದ ಪ್ರತಿ ಪರಪ್ಪನ ಅಗ್ರಹಾರ ಜೈಲಧಿಕಾರಿಗಳಿಗೆ ಸೇರಿದ ನಂತರ ವಿಚಾರಣಾಧೀನ ಕೈದಿಯಾಗಿದ್ದಂತ ಪ್ರಜ್ವಲ್ ರೇವಣ್ಣ ಇನ್ನು ಮುಂದೆ ಸಜಾ ಕೈದಿಯಾಗಿ ಪರಪ್ಪನ ಅಗ್ರಹಾರದಲ್ಲಿ ಮುಂದುವರಿಬೇಕಾಗತ್ತೆ. ರಾಮ್,
ಒಂದು ಈ ಶಿಕ್ಷೆಯ ಪ್ರಮಾಣ ಎಷ್ಟು ಕೊಡ್ಬೋದು, ಎಷ್ಟಾಗುತ್ತೆ, ಎಷ್ಟು ನೀಡಬಹುದು ಅನ್ನೋ ಪ್ರಶ್ನೆ ಮೊದಲಿನಿಂದಲೂ ಕೂಡ ಇತ್ತು ರವಿನಾರಾಯಣ್. ಶಿಕ್ಷೆ ಪ್ರಕಟ ಆಗ್ತಾ ಇದ್ದಂತೆ ಈ ಅಪರಾಧಿಯ ರಿಯಾಕ್ಷನ್ ಯಾವ ರೀತಿಯಾಗಿತ್ತಂತೆ?
ಬೆಳಗ್ಗೆಯಿಂದನೂ ಕೂಡ ಈ ಒಂದು ಪ್ರಕರಣದ ವಿಚಾರಣೆ ಪ್ರಾರಂಭ ಆದಾಗಿಂದನೂ ಕೂಡ ಕೋರ್ಟ್ ಹಾಲ್ನಲ್ಲೇ ಪ್ರಜ್ವಲ್ ರೇವಣ್ಣ ಇದ್ರು. ಆನಂತರ 2:45ಕ್ಕೆ ಈ ಒಂದು ತೀರ್ಪನ್ನ ಪ್ರಕಟ ಮಾಡೋದಾಗಿ ನ್ಯಾಯಾಧೀಶರು ಹೇಳಿದ್ರು. 2:45ಕ್ಕೆ ತಮ್ಮ ಚೇಂಬರ್ನಲ್ಲೇ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಆದೇಶ ಪ್ರತಿಯನ್ನ ನ್ಯಾಯಾಧೀಶರು ಬರೆಸ್ತಾ ಇದ್ರು. ಆನಂತರ 3:30ರ ವೇಳೆಗೆ ಒಂದು ಕೋರ್ಟ್ ಹಾಲ್ಗೆ ಆಗಮಿಸಿದ್ರು. ಆನಂತರ ಏನಾಗುತ್ತೆ, ಏನ್ ಶಿಕ್ಷೆ ಪ್ರಕಟ ಆಗ್ಬೋದು ಅಂತ ಸಾಕಷ್ಟು ಕುತೂಹಲ ಕೆರಳಿಸಿದ್ರು. ಈ ಒಂದು ವೇಳೆನಲ್ಲಿ ಈ ಒಂದು ನ್ಯಾಯಾಧೀಶರು ಬಂದ ನಂತರ ಪ್ರಜ್ವಲ್ ರೇವಣ್ಣ ಕೂಡ ಆತನನ್ನ ಆ ಬಂದೋಬಸ್ತ್ನ ಒಳಗಡೆ ಕರ್ಕೊಂಬಂದು ಆತನ ನ್ಯಾಯಾಧೀಶರ ಮುಂದೆ ಕೂಡ ನಿಲ್ಲಿಸಿದ್ರು. ಆನಂತರ ಕೈ ಮುಗಿದು ನಿಂತು ಈ ಒಂದು ಜೀವಾವಧಿ ಶಿಕ್ಷೆ ಪ್ರಕಟ ಆದ ಕೂಡಲೇ ಈ ಒಂದು ಪ್ರಜ್ವಲ್ ರೇವಣ್ಣ ಕಂಗಾಲಾಗಿದ್ರು. ಆನಂತರ ಅವ್ರನ್ನ ಹೊರಗಡೆ ಕರ್ಕೊಂಬಂದು ಈಗ ಪರಪ್ಪನಗರ ಜೈಲಿನತ್ತ ಈಗ ಪೊಲೀಸರು ಅಂದ್ರೆ ಜೈಲಧಿಕಾರಿಗಳು ಕರ್ಕೊಂಡು ಹೋಗಿದ್ದಾರೆ. ಈಗ ಆದೇಶದ ಪ್ರತಿಯನ್ನ ಕೂಡ ಈಗ ಪ್ರಜ್ವಲ್ ರೇವಣ್ಣಗೆ ಉಚಿತವಾಗಿ ಕೊಡಬೇಕು ಅಂತೇಳಿ ನ್ಯಾಯಾಧೀಶರು ಕೂಡ ಹೇಳಿದ್ದಾರೆ.
ಎಸ್ ಎಸ್
ಸಂಜೆ ವೇಳೆಗೆ ಈ ಒಂದು ಪ್ರಕರಣದ ಆದೇಶ ಪ್ರತಿ ಅವರ ವಕೀಲರು ಕೂಡ ಕೈ ಸೇರುತ್ತೆ. ರಾಮ್.
ಎಸ್.